ShortCircuit ನಿಂದ ಅಗ್ನಿ ಅವಘಡ ಸಂಭವಿಸಿರುವ ಘಟನೆ Kolhar ಪಟ್ಟಣದಲ್ಲಿ ಗುರುವಾರ ಸಾಯಂಕಾಲ ಜರುಗಿದೆ. vijayapur ಜಿಲ್ಲೆಯ Kolhar ಪಟ್ಟಣದ ಶಿವಾಜಿ ವೃತ್ತದಲ್ಲಿರುವ ಮುರ್ನಾಳ್ ಟಿವಿಎಸ್ ಶೋರೂಂನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ ಸಂಭವಿಸಿದೆ. ಮಂಜುನಾಥ್ ಮುರ್ನಾಳ್ ಮಾಲೀಕತ್ವದ ಶೋರೂಂನಲ್ಲಿ ಗುರುವಾರ ಸಾಯಂಕಾಲ ಶಾರ್ಟ್ ಸರ್ಕ್ಯೂಟ್ನಿಂದ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿಯನ್ನು ಗಮನಿಸಿದ ಸ್ಥಳೀಯರು ನಂದಿಸಲು ಪ್ರಯತ್ನಿಸಿದ್ದಾರೆ. ಅಗ್ನಿ ನಿಯಂತ್ರಣಕ್ಕೆ ಬಾರದೆ ವ್ಯಾಪಿಸಿದೆ. ಕೂಡಲೇ ಶೋರೂಂ ಮಾಲೀಕರು ಹಾಗೂ ಸ್ಥಳೀಯರು ಒಳಗಿದ್ದ ವಾಹನಗಳನ್ನು ಹೊರತೆಗೆದಿದ್ದಾರೆ. ಅಷ್ಟೊತ್ತಿಗೆ ಘಟನಾ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿ ನಿಯಂತ್ರಣಕ್ಕೆ ತರುವ ಮೂಲಕ ಅಕ್ಕಪಕ್ಕದಲ್ಲಿ ವ್ಯಾಪಿಸುತ್ತಿದ್ದ ಬೆಂಕಿಯನ್ನು ನಿಯಂತ್ರಿಸಿದ್ದಾರೆ. ಅಷ್ಟರಲ್ಲಾಗಲೇ ಕಂಪ್ಯೂಟರ್, ಫರ್ನಿಚರ್ಗಳು ಹಾಗೂ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ಸುಟ್ಟು ಕರಕಲಾಗಿವೆ. ಅಪಾರ ಪ್ರಮಾಣದ ಹಾನಿಯಾಗಿದೆ ಎಂದು ತಿಳಿದುಬಂದಿದೆ. Kolhar ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, vijayapur.
ರಕ್ಷಣಾ ವೇದಿಕೆಯಿಂದ ಮಾನ್ಯ ಗಣ ಸರ್ಕಾರದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಾವು ಮನವಿಯನ್ನು ಆಲಮಟ್ಟಿಯಲ್ಲಿ ಸಲ್ಲಿಸಲಾಗಿದ್ದು, ಈ ಭಾಗದಲ್ಲಿ Kolhar ತಾಲೂಕು ನೂತನವಾಗಿ ತಾಲೂಕು ಆಗಿರುವುದರಿಂದ ಈ ಭಾಗದಲ್ಲಿ ಕಬ್ಬಿಗೆ ಮತ್ತು ಕೆಲವೊಂದಿಷ್ಟು ಮನೆಗಳು ಬ್ಲಾಸ್ಟ್ ಆಗಿದ್ದಾವ, ಗ್ಯಾಸಿಂದ ಸ್ಫೋಟಗೊಂಡಿದ್ದಾವ, ಒಬ್ಬರ ಬಂಗಾರ ಅಂಗಡಿ ಸ್ಫೋಟಗೊಂಡದ. ಮತ್ತು ಈಗ ಈ ಒಂದು ಟಿ ವಿ ಎಸ್ ಶೋರೂಮ್ ಕೂಡ ಇದು ಒಂದು ಕೂಡ ಬ್ಲಾಸ್ಟ್ ಆಗಿ ಇದು ಯಾವ ಥರ ಆಗಿದೆ, ಏನಾಗಿದೆ ಅದನ್ನು ಅಧಿಕಾರಿಗಳು ಸೂಕ್ತವಾಗಿ ಕ್ರಮ ತಗೋತಾರೆ. ಶಾರ್ಟ್ ಸರ್ಕ್ಯೂಟಿಂದ ಆಗಿದೆ ಅಂತ ನಮಗೆ ಗೊತ್ತಿದ್ದದ್ದು ಮಾತದ. ಇಲ್ಲಿರ್ತಕ್ಕಂಥ ಶಿವಾಜಿ ಗಲ್ಲಿ ಹುಡುಗರು ಅದನ್ನು ಓಡಾಡಿ ಏನೇನು ಕೆಲಸ ಮಾಡಬೇಕು ಮಾಡಿದ್ರೆ, ಮುಂದುವರೆದು ಈ ಭಾಗದಲ್ಲಿ Kolhar ತಾಲೂಕು ಆಗಿರುವುದರಿಂದ, ನೂತನವಾಗಿ ತಾಲೂಕು ಆಗಿರುವುದರಿಂದ ಈ ಭಾಗದಲ್ಲಿ ಅಗ್ನಿಶಾಮಕದ ಒಂದು ಇಲಾಖೆ ನಾವು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿರುವ ಮುಖಾಂತರ ಈ ಭಾಗದಲ್ಲಿ ಅಗ್ನಿಶಾಮಕ ಇಲಾಖೆ ಅನ್ನೋದು ಬಹಳ ಪ್ರಮುಖವಾಗಿರುವಂಥ ಒಂದು ಸಮಸ್ಯೆ, ಜ್ವಲಂತ ಸಮಸ್ಯೆ. ಇದರ ಬಗ್ಗೆ ನಾವಿನ್ನ ಹೆಚ್ಚಿಗೆ ಮಾತಾಡೋದು ಅರ್ಥ ಇಲ್ಲ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಟ್ಟಿವಿ ಅಂದ್ಮ್ಯಾಗು ಈ ಭಾಗದ ಶಾಸಕರಾಗಿರ್ಬೋದು, ಈ ಭಾಗದ ಈ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜಿಲ್ಲಾಧಿಕ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಯಾರೂ ಇದ್ರ ಬಗ್ಗೆ ಗಮನ ಹರಿಸಕ್ ತಯಾರಿಲ್ಲ. ಬೀಳಗಿಯಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರ ಬೀಳಗಿ ಅದ, ಅಲ್ಲಿಂದ ಅಗ್ನಿಶಾಮಕ ದಳ ಬರಬೇಕು, ಬಿಟ್ರೆ ಬಾಗೇವಾಡಿಗೆ ಹೋಗ್ಬೇಕು. ಬಸವನ ಬಾಗೇವಾಡಿಯಿಂದ ಬರ್ಬೇಕಂದ್ರೆ ಮೂವತ್ತಾರು ಕಿಲೋಮೀಟರ್ ಅಕ್ಕದ, ನಲವತ್ತು ನಲವತ್ತೈದು ನಿಮಿಷಕ್ಕದ. ಇನ್ನು ಬಬಲೇಶ್ವರದಿಂದ ಬರಬೇಕು, ಬಬಲೇಶ್ವರದಿಂದ ಬರ್ಬೇಕಾದ್ರೂ ಅದಕ್ಕೆ ದಾರಿ ವ್ಯವಸ್ಥೆ ಇಲ್ಲ, ಸರಿಯಾಗಿ ರಸ್ತೆಗಳಿಲ್ಲ, ಅಲ್ಲಿಂದ ಬರ್ಬೇಕಾದ್ರೆ ಸಮಸ್ಯೆ ಭಾಳ ಅದ. Kolhar ಪಟ್ಟಣದಲ್ಲಿ ಮುಖ್ಯವಾಗಿ ನಾವು ಬೇಡಿಕೆ ಇಟ್ಟಿರುವಂಥ ಇಲಾಖೆಗಳಲ್ಲಿ ಇದು ಒಂದು ಅನ್ನುವುದನ್ನು ಈಗಾದರೂ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದರ ಬಗ್ಗೆ ಕಠಿಣ ಕ್ರಮವನ್ನು ತಗೋಬೇಕು. ಇಲ್ಲದೆ ಹೋದರೆ ಇದರ ವಿರುದ್ಧ ಇದಕ್ಕೆ ಸಂಬಂಧಪಟ್ಟಂತೆ ಉಗ್ರ ಹೋರಾಟವನ್ನು ನಾವು Karnataka ರಕ್ಷಣಾ ವೇದಿಕೆಯಿಂದ ಮಾಡಬೇಕಂತೇಳಿ ಈ ಮೂಲಕ ನಾವು ವಿನಂತಿ ಅಂತೂ ಮಾಡ್ಕೊಳ್ಳಂಗಿಲ್ಲ. ಇನ್ನೇನೇ ಇದ್ರೂ ಎಚ್ಚರಿಕೆ ಒಂದ, ಎಚ್ಚರಿಕೆಯಿಂದ ಹೇಳ್ತೀವಿ. ಎಚ್ಚರಿಕೆಯನ್ನ ಅಧಿಕಾರಿಗಳು ಕೂಡ ನೋಡ್ಕೋಬೇಕು. ಇದು ಪದೇ ಪದೇ ಆಗಬಾರ್ದು. ರವಿ ಗೊಳಸಂಗಿ, Karnataka.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.